ಧರ್ಮಸ್ಥಳದಲ್ಲಿ ನೂರಾರು ಶವಗಳನ್ನ ಹೂತಿಟ್ಟ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗ ಎಸ್ಐಟಿಯ ಕಾರ್ಯಾಚರಣೆ ಸಾಕಷ್ಟು ಕುತೂಹಲಕ್ಕೆ ಕಾರಣವಾಗ್ತಾ ಇದೆ. ಧರ್ಮಸ್ಥಳದಲ್ಲಿ ನೂರಾರು ಶವ ಹೂತಿಟ್ಟ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ 1ರಿಂದ 12 ಈ ಸ್ಪಾಟ್ನ ಲೆಕ್ಕಾಚಾರವೇ ಬೇರೆ, ಈಗ 13ನೇ ಸ್ಪಾಟ್ನ ಲೆಕ್ಕಾಚಾರವೇ ಬೇರೆಯದ್ದಾಗಿದೆ. ಸಾಕಷ್ಟು ಕುತೂಹಲಕ್ಕೆ ಕಾರಣವಾಗ್ತಾ ಇದೆ. ಆಪರೇಷನ್ ಅಸ್ಥಿಪಂಜರ ಶೋಧದ ಪ್ಲಾನ್ ಚೇಂಜ್ ಆಗಿದ್ಯಾ ಗೊತ್ತಿಲ್ಲ. 13ನೇ ಸ್ಪಾಟ್ ಬಿಟ್ಟು 11 ಸ್ಪಾಟ್ ಅನ್ನ, ಅಂದ್ರೆ 11 ಸ್ಪಾಟ್ ಇತ್ತು, ಅದರ ಬದಲಿಗೆ ಪರ್ಯಾಯ ಜಾಗದಲ್ಲಿ ಶವ ಹುಡುಕಿದ್ರು. ಏಕಾಏಕಿಯಾಗಿ ಪ್ಲಾನ್ ಅನ್ನ ಚೇಂಜ್ ಮಾಡಿದ್ರು ಎಸ್‌ಐಟಿ ಅಧಿಕಾರಿಗಳು. ಸೊ ಯಾವ ಕಾರಣಕ್ಕಾಗಿ ಪ್ಲಾನ್ ಅನ್ನ ಚೇಂಜ್ ಮಾಡಿದ್ರು? ಸಾಕಷ್ಟು ಕುತೂಹಲಕ್ಕೆ ಕಾರಣವಾಗ್ತಾ ಇದೆ. ಎಸ್‌ಐಟಿ ತನಿಖಾಧಿಕಾರಿಗಳ ನಡೆ ಸಾಕಷ್ಟು ಕುತೂಹಲಕ್ಕೆ ಕಾರಣವಾಗ್ತಾ ಇದೆ. ನೋಡಿ, 1ರಿಂದ 12 ಈ ಸ್ಪಾಟ್ಗಳಲ್ಲಿ ಉತ್ಖನನ ಕಾರ್ಯ ಆಯಿತು. ಉತ್ಖನನದ ಸಂದರ್ಭದಲ್ಲಿ 6ನೇ ಸ್ಪಾಟಲ್ಲಿ ಒಂದು ಅಸ್ಥಿ ಪಂಜರ, ಒಂದಿಷ್ಟು ಮೂಳೆ. 11ನೇ ಸ್ಪಾಟ್ನಲ್ಲಿ ಉತ್ಖನನಕ್ಕೆ ಹೋದಂತಹ ಸಂದರ್ಭದಲ್ಲಿ 11ನೇ ಸ್ಪಾಟ್ನಲ್ಲಿ ಏನೂ ಸಿಗಲಿಲ್ಲ. ಬದಲಿಗೆ ಬಂಗ್ಲಗುಡ್ಡದ ಮೇಲೆ ಅಸ್ಥಿ ಪಂಜರ ಸಿಕ್ಕಿದೆ. ಅದು 11ನೇ ಸ್ಪಾಟ್ ಅಲ್ಲ, 11/A ಅಂತ ಗುರುತಿಸಲಾಗಿದೆ. ಹಾಗಾದ್ರೆ ಏಕಾಏಕಿಯಾಗಿ 11ನೇ ಸ್ಪಾಟ್ನಿಂದ ಬೇರೆ ಕಡೆ ಹೋಗಿದ್ಯಾಕೆ? ಏಕಾಏಕಿಯಾಗಿ ಪ್ಲಾನ್ ಚೇಂಜ್ ಮಾಡಿರೋದ್ಯಾಕೆ? ಈ ಕುತೂಹಲ ಇದ್ದೇ ಇದೆ. ಕಾರಣ ಏನು ನೋಡಿ, ಆರಂಭದಿಂದಲೂ ಕೂಡ ದೂರುದಾರ ವ್ಯಕ್ತಿ ನೇರವಾಗಿ 9ನೇ ಸ್ಪಾಟಿಂದ ಉತ್ಖನನ ಶುರು ಮಾಡೋಣ ಅಂತ ಒತ್ತಾಯವನ್ನ ಮಾಡ್ತಾ ಇದ್ದ. ಆದರೆ ಎಸ್‌ಐಟಿ ಅಧಿಕಾರಿಗಳು ಒಂದು ಪ್ರಕ್ರಿಯೆ ಮೂಲಕ ಹೋಗ್ತಾ ಇದ್ರು. ಮತ್ತೊಂದು ಕಡೆ ಪಾಯಿಂಟ್ ನಂಬರ್ 13ರಲ್ಲಿ ಶವ ಹೂತಿಟ್ಟಿರೋದಾಗಿ ಈಗಾಗಲೇ ಹೇಳಿಕೆಯನ್ನ ಕೊಟ್ಟಿದ್ದಾನೆ. ಸಾಕಷ್ಟು ಶವಗಳಿದೆ ಇಲ್ಲಿ ಅಂತ ಹೇಳಿಕೆಯನ್ನ ಕೊಟ್ಟಿದ್ದ. ಬಟ್ ಅಗೆಯುವ ಕಾರ್ಯಕ್ಕೆ ತಾತ್ಕಾಲಿಕ ಬ್ರೇಕ್ ಬಿದ್ದಂತೆ ಕಾಣಿಸ್ತಾ ಇದೆ. ಅನಾಮಿಕರನ್ನ ಕರೆತಂದು ಬೇರೆ ಕಡೆ ಶೋಧ ನಡೆಸಲಾಗ್ತಾ ಇದೆ. ದಟ್ಟ ಕಾಡಿದೆ, ಮತ್ತೊಂದು ಜಾಗವನ್ನ ಗುರುತಿಸಿದ್ದಾನ ಗೊತ್ತಿಲ್ಲ. ದೂರುದಾರ ಗುರುತಿಸಿದ್ದ ಸ್ಪಾಟ್ 13ರಲ್ಲಿ ಅಸ್ಥಿ ಪಂಜರದ ಬಗ್ಗೆ ಕುತೂಹಲ ಇದೆ. ನೋಡಿ, 13ನೇ ಸ್ಪಾಟ್ ಇದೆಯಲ್ವಾ, ಇದು ಸಾಕಷ್ಟು ಕುತೂಹಲಕ್ಕೆ ಕಾರಣವಾಗಿದೆ. ಕಾರಣ ಏನು ಅಂತ ಹೇಳಿದ್ರೆ, ಆ ವ್ಯಕ್ತಿ ಸ್ಪಾಟನ್ನ ಗುರುತಿಸುವಂತಹ ಸಂದರ್ಭದಲ್ಲಿ ಒಂದು ವೃತ್ತಾಕಾರವನ್ನ ಗೀಚುತ್ತಾ ಇದ್ದ ಅಂತ ಗೊತ್ತಾಗಿದೆ. ಬಟ್ 13ನೇ ಸ್ಪಾಟ್ನಲ್ಲಿ ದೊಡ್ಡ ವೃತ್ತವನ್ನ ಗೀಚಿದ್ದಾನೆ, ಅಂದ್ರೆ ದೊಡ್ಡ ಪ್ರದೇಶ ಅದು ಅಂತ.
ಕೇವಲ ಒಂದು ವೃತ್ತವನ್ನ ಗೀಚುತ್ತಾ ಇದ್ದಂತಹ ವ್ಯಕ್ತಿ ಎಲ್ಲ ಸ್ಪಾಟ್ಗಳಲ್ಲೂ 13ನೇ ಸ್ಪಾಟ್ ಅಂತ ಬಂದ ತಕ್ಷಣ ಒಂದು ದೊಡ್ಡ ಜಾಗವನ್ನ ತೋರಿಸಿದ್ದಾನೆ ಅಂತ. ಆ ದೊಡ್ಡ ಜಾಗದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಶವಗಳನ್ನ ಹೂತು ಹಾಕಿದ್ದೀನಿ ಅಂತ ಸ್ವತಃ ಹೇಳಿಕೆಯನ್ನ ದಾಖಲು ಮಾಡಿದ್ದಾನೆ. ಆದರೆ ಕೊನೆ ಕ್ಷಣದಲ್ಲಿ ಆ ಸ್ಪಾಟಲ್ಲಿ ಉತ್ಖನನ ಸ್ಟಾಪ್ ಆಗಿದೆ. ಸೊ ಯಾಕೆ 13ನೇ ಸ್ಪಾಟಲ್ಲಿ ಕಾರ್ಮಿಕರು ಅಗಿಬೇಕಿತ್ತು, ಬಟ್ ಸ್ಟಾಪ್ ಆಗಿದೆ. ಹಾಗಾದ್ರೆ ಏನಾಯಿತು? ಅಂತಹ ಬೆಳವಣಿಗೆ ಏನಾಯಿತು? ಏಕಾಏಕಿಯಾಗಿ ಚೇಂಜ್ ಮಾಡಿದ್ ಯಾಕೆ? ಯಾಕೆ ಅಂತ ಹೇಳಿದ್ರೆ, ಆ ಅನಾಮಿಕ ವ್ಯಕ್ತಿ ಅಥವಾ ಸಾಕ್ಷ್ಯ ಆರೋಪಿ ದೂರುದಾರ ಮತ್ತೊಂದು ಸ್ಪಾಟ್ ಅನ್ನ ತೋರಿಸಿದ್ದಾನಂತೆ. ಈಗ ಮತ್ತೊಂದು ಸ್ಪಾಟ್ ಎಲ್ಲಿದೆ? ಮತ್ತೆ ಕಾಡಿನ ಒಳಗಡೆ ಹೋಗಿರುವಂಥದ್ದು. ನೋಡಿ, ನಿಮಗೆ 13ನೇ ಸ್ಪಾಟ್ ಬಗ್ಗೆ ಒಂದಿಷ್ಟು ಡೀಟೇಲ್ಸ್ ಅನ್ನ ಕೊಡ್ತೀನಿ. 13ನೇ ಸ್ಪಾಟ್ ಹೇಗಿತ್ತು ಅಂತ ಹೇಳಿದ್ರೆ, 13ನೇ ಸ್ಪಾಟ್ ರಸ್ತೆ ಪಕ್ಕದಲ್ಲಿತ್ತು, ಕಾಡಿನ ಒಳಗಡೆ ಇರಲಿಲ್ಲ. ಬಟ್ ಈಗ ಆತ ಕಾಡಿನ ಒಳಗಡೆ ಮತ್ತೆ ತೋರಿಸ್ಕೊಂಡು ಹೋಗಿದ್ದಾನೆ. ಎಸ್, ದೃಶ್ಯಾವಳಿಯಲ್ಲಿ ಗಮನಿಸ್ತಾ ಇದ್ದೀರಾ, ಇದು 13ನೇ ಸ್ಪಾಟ್. ಇದು ಈ 13ನೇ ಸ್ಪಾಟ್ನಲ್ಲಿ ಇವತ್ತು ಬೆಳಗ್ಗೆ 11:30ಕ್ಕೆ ಉತ್ಖನನ ಶುರುವಾಗಬೇಕಿತ್ತು. ನೀವು ಕೂಡ ಗಮನಿಸ್ತಾ ಇದ್ದೀರಾ, ರಸ್ತೆ ಇದೆ, ಕಾಡಿಲ್ಲ. ಬಟ್ ಈ ಪ್ರದೇಶವನ್ನ ಮಾರ್ಕ್ ಮಾಡಿರೋದು ನೋಡಿ, ಎಷ್ಟು ದೊಡ್ಡದಾಗಿ ಮಾರ್ಕ್ ಮಾಡಲಾಗಿದೆ ಆ ಪ್ರದೇಶವನ್ನ ಅಂತ ಹೇಳಿ. ಅಂದ್ರೆ ಆ ಇಡೀ ಮಾರ್ಕ್ ಮಾಡಿರುವಂತಹ ಪ್ರದೇಶದಲ್ಲಿ ಸಾಕಷ್ಟು ಹೆಣಗಳಿದೆ ಅಂತ ಹೇಳಿದ್ದ. ಬಟ್ ಈಗ ಏಕಾಏಕಿಯಾಗಿ ಬೇರೆ ಕಡೆ ಕರ್ಕೊಂಡು ಹೋಗಿದ್ದಾನೆ. ಇದರ ನಡುವೆ ಇಡೀ ಪ್ರಕರಣಕ್ಕೆ ಟ್ವಿಸ್ಟ್ ಸಿಕ್ಕಿದೆ. ಏನಾ ಟ್ವಿಸ್ಟ್ ಅಂತ ಹೇಳಿದ್ರೆ, ಅನಾಮಿಕನ ಆರೋಪಕ್ಕೆ ಅತಿ ದೊಡ್ಡ ಬಲ ಸಿಕ್ಕಂತಾಗಿದೆ. ಕಾರಣ ಏನು? ಎಸ್‌ಐಟಿ ಅಧಿಕಾರಿಗಳ ಮುಂದೆ ಮತ್ತೊಂದಷ್ಟು ಸಾಕ್ಷ್ಯಗಳು ಬಂದಿದೆ. Ashwaveega Newsನಲ್ಲಿ ಮತ್ತೊಂದು EXCLUSIVE STORY ಇದು. ಧರ್ಮಸ್ಥಳದಲ್ಲಿ ಶವಗಳನ್ನ ಹೂತಿಟ್ಟ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಅತಿ ದೊಡ್ಡ ಟ್ವಿಸ್ಟ್ ಸಿಕ್ಕಿದೆ. ಅನಾಮಿಕನ ಆರೋಪಕ್ಕೆ ಆನೆ ಬಲ ಬಂದಂತಾಗಿದೆ. ಎಸ್‌ಐಟಿ ಅಧಿಕಾರಿಗಳ ಮುಂದೆ ಸಾಕ್ಷ್ಯಗಳು ಬಂದಿದೆ. ಹಾಗಾದ್ರೆ ಯಾವ ರೀತಿಯಾಗಿ ಹೇಗೆ ಅನ್ನೋದನ್ನ ಹೇಳ್ತಾ ಹೋಗ್ತೀವಿ. ಬಟ್ ನಾನೀಗ 13ನೇ ಸ್ಪಾಟ್ ಬಗ್ಗೆ ಹೇಳ್ತಾ ಇದ್ದೆ. 13ನೇ ಸ್ಪಾಟ್ ಅನ್ನ ಗಮನಿಸಿದ್ರಿ, ಬಟ್ ಇಲ್ಲಿ ಉತ್ಖನನ ಆಗ್ತಾ ಇಲ್ಲ. ದಟ್ಟ ಕಾಡಿನ ಒಳಗಡೆ ಮತ್ತೆ ಉತ್ಖನನಕ್ಕೆ ಮುಂದಾಗಿದ್ದಾರೆ ಅಂತ ಗೊತ್ತಾಗ್ತಾ ಇದೆ. ಹಾಗಾದ್ರೆ ಕೊನೆ ಕ್ಷಣದಲ್ಲಿ ಯಾಕೆ ಚೇಂಜ್ ಆಯ್ತು ಅನ್ನುವ ಕುತೂಹಲ ಇದ್ದೇ ಇದೆ. ಇದರ ನಡುವೆ ಇಡೀ ಪ್ರಕರಣಕ್ಕೆ ಮತ್ತೊಂದು ಟ್ವಿಸ್ಟ್ ಏನು ಅಂತ ಹೇಳಿದ್ರೆ, ಈಗ ಸಾಕ್ಷಿದಾರ ಅಂದ್ರೆ ಈ ದೂರುದಾರನ ಪರವಾಗಿ ಒಂದಿಷ್ಟು ಮಂದಿ ಸಾಕ್ಷಿ ಹೇಳಲಿಕ್ಕೆ ಬಂದಿದ್ದಾರೆ ಅನ್ನುವ ಮಾಹಿತಿ ಲಭ್ಯವಾಗ್ತಾ ಇದೆ. ಇಷ್ಟು ದಿನಗಳ ಕಾಲ ಇಡೀ ಪ್ರಕರಣ ದೇಶದಾದ್ಯಂತ ಸುದ್ದು ಮಾಡಿದ್ರೂ ಕೂಡ ಯಾರೂ ಹೊರಗಡೆ ಬಂದಿರಲಿಲ್ಲ. ಕೇವಲ ಈ ಒಬ್ಬ ವ್ಯಕ್ತಿ ಮಾತ್ರ ಸ್ವತಃ ನಾನೇ 100ಕ್ಕೂ ಹೆಚ್ಚು ಶವಗಳನ್ನ ಊತು ಹಾಕಿದ್ದೀನಿ ಅಂತ ಹೇಳಿಕೆಯನ್ನು ಕೊಟ್ಟಿದ್ದ.
ಹೂತು ಹಾಕಿದ್ದೀನಿ ಅಂತ ಹೇಳಿಕೆಯನ್ನ ಕೊಟ್ಟಿದ್ದ. ಬಟ್ ಇಷ್ಟು ದಿನಗಳ ಕಾಲ ಕೇವಲ ಈ ವ್ಯಕ್ತಿಯನ್ನ ಗುರಿಯಾಗಿಸಿಕೊಂಡು ತನಿಖೆ ನಡೀತಾ ಇತ್ತು. ಈ ವ್ಯಕ್ತಿಯ ಸುತ್ತಮುತ್ತ ಮಾತ್ರ ತನಿಖೆ ನಡೀತಾ ಇತ್ತು. 1ರಿಂದ 12 ಅಂದ್ರೆ ಈ ಸ್ಪಾಟ್ಗಳಲ್ಲಿ ಈ ವ್ಯಕ್ತಿ ಮಾತ್ರ ಕಾಣಿಸ್ಕೋತಾ ಇದ್ದ, ಈ ವ್ಯಕ್ತಿ ಮುಂದೆ ಹೋಗ್ತಾ ಇದ್ದ, ಈ ವ್ಯಕ್ತಿ ಜಾಗವನ್ನ ತೋರಿಸ್ತಾ ಇದ್ದ. ಅದಾದ ನಂತರ ಈ ಜಾಗದಲ್ಲಿ ಡೌಟ್ ಇದೆ ಅಂತ ಹೇಳಿದ್ರೆ ಬೇರೆ ಕಡೆ ಕರ್ಕೊಂಡು ಹೋಗ್ತಾ ಇದ್ದ. ಇದೆಲ್ಲವೂ ಕೂಡ ಈ ದೂರುದಾರ ವ್ಯಕ್ತಿಯನ್ನ ಕೇಂದ್ರೀಕರಿಸಿ ನಡೀತಾ ಇತ್ತು. ಜೊತೆಗೆ ಒಂದಿಷ್ಟು ಪ್ರಶ್ನೆಗಳು ಬರ್ತಾ ಇತ್ತು. ಈ ವ್ಯಕ್ತಿ 1995ರಿಂದ 2014 ಅಂತ ಹೇಳಿದ್ರೆ ಆ ಸಂದರ್ಭದಲ್ಲಿ ಈತ ಹೂಳುವಂತಹ ಪ್ರಕ್ರಿಯೆಯನ್ನ, ಅಂದ್ರೆ ಶವವನ್ನು ಹೂಳುವಂತಹ ಸಂದರ್ಭದಲ್ಲಿ ಯಾರಾದರೂ ನೋಡಿದ್ದಾರಾ, ಈತನ ಪರವಾಗಿ ಯಾರಾದರೂ ಮಾತನಾಡ್ತಾರಾ, ಒಂದ್ ವೇಳೆ ಏನಾದರೂ ಆ ರೀತಿಯಾಗಿದ್ರೆ ಮುಂದೆ ಬರಬಹುದು ಅಂತ ಹೇಳಿ SIT ಹೇಳಿಕೆಯನ್ನ ಕೊಟ್ಟಿತ್ತು. ಬಟ್ ಈಗ ಇಡೀ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಯಾರೂ ಕೂಡ ನಿರೀಕ್ಷೆ ಮಾಡದ ರೀತಿಯಲ್ಲಿ ಟ್ವಿಸ್ಟ್ ಸಿಕ್ಕಿದೆ. ದೂರುದಾರನ ಪರವಾಗಿ 6 ಮಂದಿ ಸ್ಥಳೀಯರು ಬಂದಿದ್ದಾರೆ. ಹಾಗಾದ್ರೆ ಸಮಾಧಿಯಾಗಿರುವಂತಹ ಸತ್ಯ ಬಿಚ್ಚಿಡ್ತಾರಾ? ಶವಗಳ ಹೂತು ಹಾಕೋದನ್ನ ನೋಡಿರೋದಾಗಿ ಹೇಳಿಕೆಯನ್ನ ಕೊಟ್ಟಿದ್ದಾರಂತೆ. SIT ಅಧಿಕಾರಿಗಳ ಮುಂದೆ ಹಾಜರಾಗಿದ್ದಾರೆ. ಕೇಸ್ ಸಂಬಂಧ ಸಾಕ್ಷಿ ಹೇಳಲು ಮುಂದೆ ಬಂದಿದ್ದಾರೆ ಸ್ಥಳೀಯರು. ನಾನೀಗಾಗಲೇ ಹೇಳ್ತಾ ಇದ್ದೆ ನೋಡಿ, ಆತ 11 ವರ್ಷಗಳ ಹಿಂದೆ ಧರ್ಮಸ್ಥಳವನ್ನ ಬಿಟ್ಟು ಹೋಗಿದ್ದ. ಬಟ್ ಏಕಾಏಕಿಯಾಗಿ ದೂರನ್ನ ದಾಖಲು ಮಾಡ್ತಾನೆ, ಸಾಕಷ್ಟು ಶವಗಳನ್ನ ಹೂತು ಹಾಕಿದ್ದೀನಿ ಅಂತ ಹೇಳ್ತಾನೆ. ಸರಿಯಪ್ಪ, ನೀನು ಹೂತು ಹಾಕಿದ್ಯಾ ಸರಿ, ಬಟ್ ಅದಕ್ಕೆ ಸಾಕ್ಷ್ಯ ಏನು ಅಂತ ಹೇಳಿದ್ರೆ ನಾನೇ ಹೂತು ಹಾಕಿರುವಂತಹ ಸ್ಥಳವನ್ನ ತೋರಿಸ್ತೀನಿ, ಉತ್ಖನನ ನಡೆಯಲಿ ಅಂತ ಹೇಳಿದ್ರು. ಬಟ್ ಇಲ್ಲಿಯವರೆಗೂ ಕೂಡ ಉತ್ಖನನ ನಡೀತಾ ಇತ್ತು. 8 ದಿನಗಳಿಂದ ಉತ್ಖನನ ಆಗ್ತಾ ಇತ್ತು. ಇದರ ನಡುವೆ ವಿಚಾರಣೆ ಕೂಡ ಆಯಿತು. ಬಟ್ ಇಡೀ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸಾಕ್ಷಿದಾರನ ಪರವಾಗಿ, ಅಂದ್ರೆ ಈ ದೂರುದಾರನ ಪರವಾಗಿ ಯಾರು ಕೂಡ ಮಾತಾಡಿರ್ಲಿಲ್ಲ, ಅಥವಾ ಆತನ ಪರವಾಗಿ ಯಾರು ಕೂಡ ಸಾಕ್ಷ್ಯ ಹೇಳಲಿಕ್ಕೆ ಬಂದಿರಲಿಲ್ಲ. ಬಟ್ ಈಗ ಏಕಾಏಕಿಯಾಗಿ ಸ್ಥಳೀಯರು 6 ಮಂದಿ ಈ ದೂರುದಾರನ ಪರವಾಗಿ ಸಾಕ್ಷಿಯನ್ನ ಹೇಳಲಿಕ್ಕೆ ಬಂದಿದ್ದಾರೆ. ಅಂದ್ರೆ ಹೌದು ನಿಜ, ಈ ದೂರುದಾರ ವ್ಯಕ್ತಿ ಶವಗಳನ್ನ ಊತು ಹಾಕುವಂತಹ ಸಂದರ್ಭದಲ್ಲಿ ಅದನ್ನ ನಾವು ನೋಡಿದ್ದೀವಿ ಅಂತ ಹೇಳಿ SIT ಅಧಿಕಾರಿಗಳ ಮುಂದೆ 6 ಮಂದಿ ಬಂದು ಈಗ ಸಾಕ್ಷಿಯನ್ನ ಹೇಳಿದ್ದಾರೆ. ಸೊ ಹಾಗಾದ್ರೆ ಈ 6 ಮಂದಿ ಈಗ ಯಾಕೆ ಬಂದ್ರು? ಇದರ ಹಿಂದೆ ಏನ್ ನಡೀತಾ ಇದೆ? ವಿಚಾರಣೆ ಆರಂಭವಾಗಿ ಉತ್ಖನನ ಶುರುವಾಗಿ ಎಷ್ಟು ದಿನ ಆಯಿತು? ಉತ್ಖನನ ಶುರುವಾಗಿ 8 ದಿನ ಆಯಿತು. ವಿಚಾರಣೆ ಆರಂಭವಾಗಿ 10 ದಿನ ಆಯಿತು. ಇಷ್ಟು ದಿನಗಳ ಹಿಂದಾಗಿ ಯಾರು ಕೂಡ ಹೊರಗಡೆ ಬರದೇ ಇದ್ದದ್ದ ಸಂದರ್ಭದಲ್ಲಿ ಯಾರು ಕೂಡ ಹೊರಗಡೆ ಬಂದೇ ಇರಲಿಲ್ಲ. ಬಟ್ ಈಗ ಬಂದಿದ್ದಾರೆ. ಇವರು ಯಾರು? ಇವರು ಹೇಳೋದು ಎಷ್ಟು ಸರಿ ಅನ್ನುವ ಕುತೂಹಲ ಇದ್ದೇ ಇರುತ್ತೆ. ಜೊತೆಗೆ ಇವರು ಈತ ಊತು ಹಾಕೋದನ್ನ ನೋಡಿದ್ದೀನಿ ಅಂತ ಹೇಳೋದಾದ್ರೆ ಅದಕ್ಕೆ ಸಾಕ್ಷಿ ಇರಬೇಕಲ್ವಾ?
ಆ ಸಾಕ್ಷಿಯನ್ನ ಯಾವ ರೀತಿಯಾಗಿ ಪ್ರೂವ್ ಮಾಡ್ತಾರೆ ಅನ್ನೋದ್ರ ಬಗ್ಗೆ ಕುತೂಹಲ ಕೂಡ ಇದೆ.